ಮರಳುಗಾರಿಕೆಗೆ ನೀವು ಚುನಾವಣೆ ನಡೀತದೆ ಅಂತಕ್ಕಂಥ ವಿಚಾರವನ್ನು ಇಟ್ಟುಕೊಂಡು ಪರವಾನಗಿ ಕೊಡ್ತಕ್ಕಂಥದ್ದು ಏನು ಅ- ಅಲ್ಲ.
ಗ್ರಾಮಸ್ಥರು ನಾವು ಇಲ್ಲಿ ಕೇಳಕ್ ಬಂದ್ರೇನೆ ನಮ್ಮನ್ನೇ ಇಲ್ಲಿ ಬೈದು ಕಳಿಸಿದಾರ.
ಇದು ಇದು ಒಟ್ಟು ಜಮೀನ್ ಇಲ್ಲಿ ನಿಂತ ಕಿಸಿ ಎಲ್ಲ ಜಮೀನ್ ನಂದೇ ಅಂತಂದ್ರೆ ಮತ್ತೊಬ್ಬ ಜಮೀನ್ದಾರ ಬಂದು ಬೂಟ್ಲೆ ಹೊಡಿತಾನ.
ಹೇಳಿ ಇವತ್ತು ಪಿ ಎಸ್ ಐ ಪೊಲೀಸರು ಎಲ್ಲ ಚೀಲಗಳಾಗ್ಯಾವ, ಕೈ ಚೀಲಗಳು. ಯಾಕಂದ್ರೆ ರಾಜಕಾರಣಿಗಳು ಮತ್ತು ಪೊಲೀಸರು ಜಿಲ್ಲಾಡಳಿತ ಏನೂ ಇಲ್ಲ.
ಇಲ್ಲಿ ಎಲ್ಲ ಕಳ್ಳ ಸಾಗಾಣಿಕೆ ಆಗ್ತಂಗ ಅನ್ಸ್ಲತ್ತದ. ಇಲ್ಲಿ ನೋಡ್ ಬಂದ್ ಬಂದ್ ನೋಡಿದ್ರೆ ಹೆಂಗ ಅನ್ಸ್ಲತ್ತದ.
ಅಕ್ರಮ ಮರಳುಗಾರಿಕೆ ನಿಲ್ಲಿಸದಿದ್ದರೆ ಭೀಮಾನದಿಯಲ್ಲಿ ಉಪವಾಸ ಸತ್ಯಾಗ್ರಹದ ಎಚ್ಚರಿಕೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ ಎಂ ಜೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವ್ವಣ್ಣಗೌಡ ಪಾಟೀಲ್, ತಾಲ್ಲೂಕಿನ ಗಾಣಗಾಪುರ ಪೊಲೀಸ್ ಠಾಣೆಯ ಸರಹದ್ದಿನಲ್ಲಿ ಒಟ್ಟು ಎಂಟು ಹಳ್ಳಿಗಳಿಗೆ bheema Nadi ಅಂಟಿಕೊಂಡಿದ್ದು, ಟಾಕಳಿ ಗ್ರಾಮದಲ್ಲಿ ಎಗ್ಗಿಲ್ಲದೆ ಮರಳುಗಾರಿಕೆ ನಡೆಯುತ್ತಿದೆ. ಗ್ರಾಮದಲ್ಲಿ ಮೂಲ ಸೌಕರ್ಯಗಳಿಲ್ಲದೆ ಪರದಾಡುತ್ತಿರುವ ಜನರ ಸಮಸ್ಯೆ ಆಲಿಸದ ಅಧಿಕಾರಿಗಳು ಭೀಮಾ ನದಿಯ ಸಂಪತ್ತನ್ನ ಖಾಸಗಿಯೇತರರಿಗೆ ಟೆಂಡರ್ ಮುಖಾಂತರ ಮಾರುತ್ತಿದ್ದಾರೆ ಎಂದು ಆರೋಪಿಸಿದರು. ಈಗಿರುವ ಟೆಂಡರ್ ಮಾಲೀಕನನ್ನ ವಜಾ ಮಾಡಿ ಹೊಸ ಟೆಂಡರ್ ಪ್ರಕ್ರಿಯೆ ಮುಂದುವರಿಸಬೇಕು, ಇಲ್ಲವಾದರೆ ನಾವು ಭೀಮಾ ನದಿಯಲ್ಲಿ ಉಪವಾಸ ಸತ್ಯಾಗ್ರಹ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆಯನ್ನ ನೀಡಿದರು. ಇನ್ನು ಈ ಪ್ರತಿಭಟನೆಯಲ್ಲಿ ಕರ್ನಾಟಕ ಯುವಶಕ್ತಿ ರೈತರ ಮಕ್ಕಳ ಮಹಾಶಕ್ತಿ ಸಂಘದ ಕಲ್ಯಾಣ ಕರ್ನಾಟಕದ ಅಧ್ಯಕ್ಷ ಬಸವರಾಜ್ ಹರವಾಳ, ಜಿಲ್ಲಾ ಗೌರವ ಅಧ್ಯಕ್ಷ ಬಸವರಾಜ್ ಬೂದಿಹಾಳ, ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷೆ ಶೀಲಾ ಗಾಯಕವಾಡ ಹಾಗೂ ತಾಲ್ಲೂಕು ಅಧ್ಯಕ್ಷೆ ದಾನಮ್ಮ ಜಾಲಿಹಾಳ, ಶೋಭಾ ಕಾಂಬ್ಳೆ, ಹಸರಗುಂಡಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜಗದೇವಿ ದುಕಾನ್ದಾರ, ಸುಭಾಷ್ ಚಂದ್ರ ದುಕಾನ್ದಾರ, ಶಾಬುದ್ದೀನ್ ಮಕಾಸಿ, ಶಾಬುದ್ದೀನ್ ಮಕಾಂದಾರ, ರವಿ ಹರವಾಳ, ಹುಸೇನಿ ಮಕಾಂದಾರ್, ಜಟ್ಟಪ್ಪ ನಾಯ್ಕೋಡಿ, ದಯಾನಂದ ಹಯಾಳ್ಕರ, ದಸ್ತಗಿರಿ ಮಕಾಂದಾರ ಸೇರಿದಂತೆ ಟಾಕಳಿ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಾವು ಅಫ್ಜಲ್ಪುರ್ ತಾಲೂಕಿನ ಟಾಕ್ಳಿ ಗ್ರಾಮದಲ್ಲಿ ಇವತ್ತು ಏನು ಈ ಭೀಮಾ ನದಿಯಲ್ಲಿ ಭೀಮಾ ನದಿಯಲ್ಲಿ ಮರಳು ಅಕ್ರಮ ಮರಳುಗಾರಿಕೆ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ನಾವು ಇಲ್ಲಿಯ ಸ್ಥಳೀಯ ರೈತರು ಮತ್ತು ಗ್ರಾಮ ಪಂಚಾಯತಿ ಮುಖಂಡರು, ಅಧ್ಯಕ್ಷರು, ಸದಸ್ಯರು ಮತ್ತು ಹಲವಾರು ರೈತ ಮುಖಂಡರು ಸೇರಿಕೊಂಡು ಇವತ್ತೇನಪ್ಪ ಇಲ್ಲಿ ಟೆಂಡರ್ ಹೆಸರಿನಲ್ಲಿ ಅಕ್ರಮವಾಗಿ ಬಹಳಷ್ಟು ಕೆಲಸಗಳು, ಅಂದರೆ ಬಹಳಷ್ಟು ಕಾರ್ಯಗಳು ರೈ ಈ ಮರಳನ್ನು ತೆಗಿತಕ್ಕಂಥ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಮರಳುಗಾರಿಕೆ ವಿರುದ್ಧ ಮೊದಲಿಗೆ ಗ್ರಾಮಸ್ಥರು ಈಗಾಗಲೇ ಜಿಲ್ಲಾಧಿಕಾರಿಗಳು ಹಾಗೂ ಮತ್ತು ನಮ್ಮ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಮತ್ತು ತಹಸೀಲ್ದಾರರು ಕೂಡ ಮನವಿಯನ್ನು ಸಲ್ಲಿಸಿದ್ದಾರೆ, ದೂರನ್ನು ಸಲ್ಲಿಸಿದ್ದಾರೆ. ಅದರ ಜೊತೆಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಮೂಲಕ ಇಲ್ಲಿ ನಡೀತಕ್ಕಂಥ ಒಂದು ಮರಳುಗಾರಿಕೆಯನ್ನು ಯಾವುದೇ ರೀತಿ ಗ್ರಾಮ ಪಂಚಾಯಿತಿಗೆ ಮಾಹಿತಿ ಇಲ್ಲದೆ ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಮಾಹಿತಿ ಇಲ್ಲದೆ ಕೂಡ ಮರಳುಗಾರಿಕೆ ನಡೀತಾ ಇದೆ. ಹಾಗಾಗಿ ಅವರೂ ಕೂಡ ವಿಜ್ಞಾನ ಇಲಾಖೆಗೆ ಅವರು ಕೂಡ ದೂರನ್ನು ಸಲ್ಲಿಸಿದ್ದಾರೆ. ಅದಲ್ಲದೆ ತಹಸೀಲ್ದಾರ್ ಅವರು ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಇದಲ್ಲದೆ ನಮ್ಮ ವಿಭಾಗ ವಿಭಾಗೀಯ ಅಧಿಕಾರಿಗಳಾದಂಥ ಎ ಸಿ ಅವರು ಕೂಡ ಇದ ಇದರ ವಿರುದ್ಧ ದೂರನ್ನು ಸಲ್ಲಿಸಿದ್ದೀವಿ. ಆದರೂ ಕೂಡ ಇಲ್ಲಿ ಮರಳುಗಾರಿಕೆ ನಿರಂತರವಾಗಿ ನಡೀತಾ ಇದೆ. ಇದನ್ನ ನಮ್ಮ ಕರ್ನಾಟಕ ಯುವಶಕ್ತಿ ರೈತರ ಮಕ್ಕಳ ಮಹಾಶಕ್ತಿ ಸಂಘಟನೆ ಘೋರವಾಗಿ ಖಂಡಿಸ್ತದೆ. ಕಾರಣ ಏನಪ್ಪಾ ಅಂತಂದ್ರ, ಈ ಟಾಕಳಕಿ ಗ್ರಾಮದಲ್ಲಿ ಈಗಾಗಲೇ ವಾಯು ಮಾಲಿನ್ಯದಿಂದ ಬೆಳೆಗಳ ನಾಶ ಆಗಿವೆ. ಅದರ ಜೊತೆಗೆ ಈಗ ಇಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ಆದರೂ ಕೂಡ ಸರ್ಕಾರ ಇಲ್ಲಿ ಮೂಲಭೂತ ಸೌಕರ್ಯಗಳ ಕಡೆ ಗಮನ ಕೊಡದೆ ಇವತ್ತಿನ ದಿವಸ ಇಲ್ಲಿ ಮರಳುಗಾರಿಕೆ ಮಾಡ್ತಕ್ಕಂಥದ್ದು ಖಂಡನೀಯ. ಇವತ್ತು ಸ್ಥಳೀಯ ಗ್ರಾಮಸ್ಥರು, ರೈತರು ಎಲ್ಲರೂ ಸೇರಿ ಇವತ್ತು ನಾವೇನು ಇಲ್ಲಿ ಜನಜಾಗೃತಿಗೋಸ್ಕರ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ, ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಕಾರಣ ಇಲ್ಲಿ ಅಧಿಕಾರಿಗಳು ಆಗಮಿಸಬೇಕು. ಸಂಬಂಧಪಟ್ಟಂತ ಅಧಿಕಾರಿಗಳಾದಂಥ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಮತ್ತು ಜಿಲ್ಲಾಧಿಕಾರಿಗಳು, ಪೊಲೀಸ್ ಇಲಾಖೆ, ತಹಸೀಲ್ದಾರರು ಮತ್ತು ಎ ಸಿ ಅಧಿಕಾರಿ, ವಿಭಾಗದ ಅಧಿಕಾರಿಗಳು ಕೂಡ ಈ ಗ್ರಾಮಕ್ಕೆ ಆಗಮಿಸಿ ಇಲ್ಲಿ ನಡೀತಕ್ಕಂಥ ಅಕ್ರಮ ಮರಳುಗಾರಿಕೆ ಯಾವ ರೀತಿ ನಡೀತಾ ಇದೆ ಅನ್ನೋದನ್ನ ಗಮನಿಸಿ ಕೂಡಲೇ ಈ ಅಕ್ರಮ ಮರಳುಗಾರಿಕೆಯನ್ನ ಬಂದ್ ಮಾಡಬೇಕು. ಅದ್ರ ಜೊತೆಗೆ ಈ ಅಕ್ರಮವಾಗಿ ಕಂಡು ಬಂದಲ್ಲಿ ಅವರ ವಿರುದ್ಧ ಕ್ರಮವನ್ನು, ಸೂಕ್ತ ಕಾನೂನು ಕ್ರಮವನ್ನ ಜರುಗಿಸಬೇಕಂತಕ್ಕಂಥ ಒಂದು ವಿಚಾರವನ್ನು ಇಟ್ಟುಕೊಂಡು ನಮ್ಮ ಸಂಘಟನೆ ಇವತ್ತಿನ ದಿವಸ ಗ್ರಾಮಸ್ಥರು, ರೈತರು ಎಲ್ಲರೂ ಸೇರಿ ಇವತ್ತಿನ ದಿವಸ ಈ ನದಿಯಲ್ಲಿ ಬಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ತಹಸೀಲ್ದಾರರು ಬರಬೇಕಾಗ್ಯದ. ತಹಸೀಲ್ದಾರರು ಬಂದಾಗ ಈ ವಿಷಯನ ಅವ್ರ ಗಮನಕ್ಕೆ ತರ್ತೀವಿ. ಅದ್ರ ಜೊತೆಗೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಬರಬೇಕಾಗ್ಯದ, ಅವರು ಅವರಿಗೂ ಕೂಡ ನಾವು ಗಮನಕ್ಕೆ ತರ್ತೀವಿ. ಅದಲ್ಲದೆ ಈ ಭಾಗದಲ್ಲಿ ಇವತ್ತಿನ ದಿವಸ ಚುನಾವಣೆಗಳು ಬಹಳಷ್ಟು ನಡೀತಾ ನಡೀತಾ ಇದೆ, ಚುನಾವಣೆಗಳ ಪ್ರಚಾರ ನಡೀತಾ ಇದೆ. ಆ ಕಾರಣಗಳನ್ನ ಹೇಳದೆ ಅಧಿಕಾರಿಗಳು ಕೂಡಲೇ ಕ್ರಮ ತೆಗೆದುಕೊಳ್ಬೇಕು. ಈಗ ಚುನಾವಣೆ ನಡೀತಾ ಇದೆಯಪ್ಪ ಅಂತಂದ್ರೆ ಇಲ್ಲಿ ಮರಳುಗಾರಿಕೆಗೆ ನೀವು ಚುನಾವಣೆ ನಡೀತಾ ಇದೆ ಅಂತ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಪರವಾನಗಿ ಕೊಡ್ತಕ್ಕಂಥದ್ದು ಏನು ಅಲ್ಲ. ಹಾಗಾಗಿ ಈಗ ಕೂಡಲೇ ಅಧಿಕಾರಿಗಳು ಈ ಸ್ಥಳಕ್ಕೆ ಆಗಮಿಸಿ ಈ ಮರಳುಗಾರಿಕೆ ವಿರುದ್ಧ ಮತ್ತು ಇಲ್ಲಿ ಇರ್ತಕ್ಕಂಥ ಅನೇಕ ವೈ ವಾಹನಗಳು ಇವತ್ತಿನ ದಿವಸ ಪರವಾನಗಿ ಹೊಂದಿಲ್ಲ ಅಂತಕ್ಕಂಥ ವಿಚಾರಗಳನ್ನ ನಾವು ಅಧಿಕಾರಿಗಳಿಗೆ ತಿಳಿಸಿದ್ದೀವಿ. ಪರವಾನಗಿ ಹೊಂದಲಾರದಂಥ ವಾಹನಗಳನ್ನ ಕೂಡ ಇಲ್ಲಿ ಬಳಕೆ ಮಾಡಿ ಮರಳುಗಾರಿಕೆ ಮಾಡ್ತಾ ಇದ್ದಾರೆ. ಅದಲ್ಲದೆ ನಾವು ಈಗ ಅಂತರ್ಜಲ ನಾವು ಭೂ ನಾವು ಎಂದ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯಲ್ಲಿ ಹಿರಿಯ ಭೂವಿಜ್ಞಾನಿಗಳು ಬರಬೇಕು. ಯಾಕ ಇಲ್ಲಿ ಆಗ್ತಕ್ಕಂಥ ಅನಾಹುತಗಳ ಬಗ್ಗೆ ರೈತರಿಗೆ ಮತ್ತು ಸ್ಥಳೀಯರಿಗೆ ಗಮನಕ್ಕೆ ತಂದಿಲ್ಲ, ಜಾಗೃತಿ ಕೂಡ ಮಾಡಿಸಿಲ್ಲ. ನಾವು ಸಂಪೂರ್ಣವಾಗಿ ಇಲ್ಲಿ ಮರಳುಗಾರಿಕೆಯಿಂದ ಅಂತರ್ಜಲ ಬತ್ತಿ ಹೋಗ್ತದೆ. ಅದಲ್ಲದೆ ನಮ್ಮ ಹಳ್ಳಿಯಲ್ಲಿ ಸುತ್ತ ಹಳ್ಳಿ ಬರ್ತಕ್ಕಂಥ ಸುಮಾರು ಇಲ್ಲಿಂದ ಇಪ್ಪತ್ತು ಮೂವತ್ತು ಕಿಲೋಮೀಟರ್ ಬ ದಲ್ಲಿ ಇರ್ತಕ್ಕಂಥ ಹಳ್ಳಿಗಳಲ್ಲಿ ಬೋರ್ವೆಲ್ಗಳು, ಬಾವಿಗಳು ಬತ್ತಿ ಹೋಗ್ತವ. ಕಾರಣ ಆ ಬೋರ್ವೆಲ್ಗಳು, ಬಾವಿಗಳು ಈ ನದಿಯ ನೀರಿನಿಂದೇ ಕೂಡ ಇವತ್ತಿನ ದಿವಸ ನಮ್ಮ ರೈತರು ಇಲ್ಲಿ ಬದುಕನ್ನ ಸಾಗಿಸ್ತಾ ಇದ್ದೀವಿ. ಅದರ ಜೊತೆಗೆ ನಮ್ಮ ಮಕ್ಕಳ ಶಿಕ್ಷಣವನ್ನ ಮಾಡ್ತಾ ಇದ್ದೀವಿ. ನಾವು ಯಾವುದೇ ಕಾರಣಕ್ಕೂ ನಾವು ಒಂದು ವ್ಯಾವಹಾರಿಕ ಬಿಸ್ನೆಸ್ ಮ್ಯಾನ್ಗಳಲ್ಲ, ಇಲ್ಲಿ ಎಲ್ಲರೂ ಕೂಡ ರೈತರು, ರೈತರ ಮಕ್ಕಳು ಇದ್ದಿದ್ದೀವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ರೈತರಿಗೆ ಸಂಕಷ್ಟವನ್ನು ಬರ್ತದ. ಮುಂದಿನ ದಿನಗಳಲ್ಲಿ ನಮ್ಮ ರೈತರು ಮರಣ ನಾವು ಏನು ಅನಾಹುತಗಳನ್ನು ಆಗ್ತಾವ ಅದೆಲ್ಲವನ್ನು ತಪ್ಪಿಸ್ತಕ್ಕಂಥ ಕೆಲಸ ಮತ್ತು ಜವಾಬ್ದಾರಿ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳದ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ. ಇದು ಈಗಾಗಲೇ ಸುಮಾರು ಹಿಂದೆ ಎರಡು ವರ್ಷದ ಹಿಂದೆನೇ ಕೂಡ ಇದು ಟೆಂಡರ್ ಆಗಿದೆ. ಜಿಲ್ಲಾಧಿಕಾರಿಗಳು ರೈತರು ಮತ್ತು ಗ್ರಾಮಸ್ಥರ ಸಭೆಯನ್ನ ಕರೆದಿದ್ರು ಇದೇ ಗ್ರಾಮದಲ್ಲಿ. ನಾವು ಕೂಡ ಎಲ್ಲ ಮುಖಂಡರು ಭಾಗಿಯಾಗಿದ್ವಿ. ಅವತ್ತ ಗ್ರಾಮಸ್ಥರು ಎಲ್ಲರೂ ಕೂಡ ವಿರೋಧವನ್ನ ಮಾಡಿದ್ದೀವಿ, ರೈತರೆಲ್ಲರೂ ಕೂಡ ವಿರೋಧವನ್ನ ಮಾಡಿದ್ದೀವಿ. ಹಾಗಾಗಿ ಹಿಂದಿನ ಜಿಲ್ಲಾಧಿಕಾರಿಗಳು ಯಾವತ್ ಅವತ್ತಿನ ದಿವಸ ಈ ಗಣಿಗಾರಿಕೆಯನ್ನ ಪ್ರಾರಂಭ ಮಾಡದೆ ಒಂದು ವರ್ಷ ಎರಡು ವರ್ಷ ಬಂದ್ ಮಾಡಿದ್ರು. ಕಾರಣ ಇಲ್ಲೆಲ್ಲ ವಿರೋಧ ಅದ, ಈ ರೈತರದ್ದು ವಿರೋಧ ಅದ ಮತ್ತು ಇಲ್ಲಿ ರೈತ ಮುಖಂಡರ ವಿರೋಧ ಅದ, ಗ್ರಾಮಸ್ಥರ ವಿರೋಧ ಅದ ಅಂತಕ್ಕಂಥ ವಿಚಾರಗಳನ್ನು ಇಟ್ಕೊಂಡು ಇಲ್ಲಿ ಬಂದ್ ಮಾಡಿದ್ರು. ಆದ್ರೆ ಈಗ ಈ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಥವಾ ಈ ಮರಳುಗಾರಿಕೆಗೆ ಸಂಬಂಧಪಟ್ಟಂತ ಸಮಿತಿಗಳು ಇವತ್ತಿನ ದಿವಸ ಇವರಿಗೆ ಮರಳುಗಾರಿಕೆ ಮಾಡಲು ಅವಕಾಶ ಕೊಟ್ಟಿರುವುದು ಖಂಡನೀಯವಾದದ್ದು.
ಏನಾಗ್ಬೇಕು ಸರ್ ಈಗ ಕೊನೆಯದಾಗಿ?
ಈಗ ನೋಡ್ರಿ, ಈಗ ಪರವಾನಗಿ ಇಲ್ಲಾರದಂತ ವಾಹನಗಳನ್ನು ಬಳಸಿ ಇಲ್ಲಿಂದ ಮರಳು ಸಾಗಾಣಿಕೆ ಮಾಡಿರ್ತಕ್ಕಂಥದ್ದು, ಸ್ಟಾಕ್ ಯಾರ್ಡ್ಗೆ ಮರಳು ಸಾಗಾಣಿಕೆ ಮಾಡಿದ್ದಾರೆ. ಆ ಮರಳನ್ನ ನಾವು ವಾಪಸ್ ನದಿಗೆ ಹಾಕಬೇಕು. ನಾವು ನದಿಗೆ ಹಾಕಿ ಮತ್ತು ಕಾನೂನ ಚೌಕಟ್ಟಿನಲ್ಲಿ ಮಾಡಲಾರದಂತ ಈ ವ್ಯಕ್ತಿಗಳ ವಿರುದ್ಧ.
ಕಲಬುರಗಿ ಜಿಲ್ಲೆಯಲ್ಲಿ, ಅದರಲ್ಲೂ ವಿಶೇಷವಾಗಿ ಅಫ್ಜಲ್ಪುರ್ ತಾಲೂಕಿನ ಈ ಭೀಮಾ ತೀರದಲ್ಲಿ ಕಳೆದ ಎರಡು ಮೂರು ವರ್ಷಗಳಲ್ಲಿ ಈ ಅಕ್ರಮ ಮರು ಮರಳುಗಾರಿಕೆ ಇವತ್ತು ರಾಜ್ಯದ ಬಳ್ಳಾರಿಯನ್ನು ಮೀರಿಸುವ ಲೆಕ್ಕದಲ್ಲಿ ನಡೀತಿರುವುದು ಅತ್ಯಂತ ವಿಷಾದನೀಯ ಸಂಗತಿ. ಇವತ್ತಿನ ದಿನಗಳಲ್ಲಿ ಈ ಜಿಲ್ಲೆಯಲ್ಲಿ ಮತ್ತು ತಾಲೂಕಿನಲ್ಲಿರುವಂಥ ಜನಪ್ರತಿನಿಧಿಗಳು ಇವತ್ತು ಜನರ, ಬಡವರ, ರೈತರ ಮತಗಳಿಂದ ಆರಿಸಿ ಬಂದು ಅಧಿಕಾರದಲ್ಲಿ ಕುಂತು ಇವತ್ತು ರೈತರು ಇವತ್ತು ಬಾಳಿ ಬದುಕಬೇಕಾದ್ರೆ ಅತ್ಯಂತ ಅವಶ್ಯಕತೆ ಇರುವಂಥ ನೀರು, ಆ ನೀರನ್ನೇ ಇವತ್ತು ನಿಲ್ಲದ ರೀತಿಯಲ್ಲಿ ಇವತ್ತು ಮರಳುಗಾರಿಕೆ ಹಗಲು ರಾತ್ರಿ ಇವತ್ತು ದೊಡ್ಡ ದೊಡ್ಡ ಮಷಿನ್ಗಳನ್ನು ಬಳಸಿ ಎಲ್ಲಿಂದಲೋ ಬಂದು ಹುಬ್ಬಳ್ಳಿ, ಬೆಳಗಾವಿ, ಬೆಂಗಳೂರಿಂದ ಬಂದು ದುಡ್ಡಿದೆ ಅಂತೇಳಿ ಆ ದರ್ಪವನ್ನು ಬಡ ರೈತರ, ಹಳ್ಳಿಗರ, ಇವತ್ತು ಗ್ರಾಮ ಪಂಚಾಯತ್ ಸದಸ್ಯರು ಯಾರೋ ಒಬ್ಬರು ಏನೋ ಮನೆ ಕೆಲಸದ, ಗುಡಿ ಕೆಲಸದ ಅಂತೇಳಿ ಒಂದು ಟ್ರ್ಯಾಕ್ಟರ್ ಉಸುಕು ತೊಗೊಂಡು ಹಗಲ ಹೊರಟ್ರ ಅವರಿಗೆ ಪಿ ಎಸ್ ಐ ಹೇಳಿ ಇವತ್ತು ಪಿ ಎಸ್ ಐ ಪೊಲೀಸರು ಎಲ್ಲ ಚೀಲಗಳಾಗ್ಯಾವ, ಕೈ ಚೀಲಗಳು. ಯಾಕಂದ್ರೆ ರಾಜಕಾರಣಿಗಳು ಮತ್ತು ಪೊಲೀಸರು, ಜಿಲ್ಲಾಡಳಿತ ಏನೂ ಇಲ್ಲ.
ಪಿ ಎಸ್ ಎಲ್ಲ ಭಾಳ ಚಲೋ ಮಗನ್ರಿ.
ಪಿ ಎಸ್ ಐಗೆ ಹಚ್ಚಿ ರಾತ್ರಿ ಬೆಳಗಾನ ಹೊಡಿಸ್ಯಾರಂತ. ಇವತ್ತೊಬ್ಬ ಗ್ರಾಮ ಪಂಚಾಯತಿಗೆ ಈ ರೀತಿ ಹೊಡಿತಾರಂದ್ರೆ ಮತ್ತು ಸಾ ಜನಸಾಮಾನ್ಯರಿಗೆ ಏನು ಮಾಡ್ತಿರ್, ಏನು ಮಾಡ್ಲಿಕ್ಕೆ ಇರ್ಲಿಕ್ಕಿಲ್ಲ ಅವರು. ಅನೇಕ ಜನರ ಮೇಲೆ ಇನ್ನ ಯಾರ್ಯಾರು ಹೇಳಿದ್ರು, ಎಲ್ಲರ ಮೇಲೆ ಹಲ್ಲೆ ನಡೆಸುವಂಥ ಒಂದು ಕುತಂತ್ರ,
ಪೊಲೀಸರು ಬಂದ್ ಮನೆಗೆ ಹೋಗಿ ಹೊಡೆದ್ರಿ.
ಒಂದು ನಿಮಿಷ, ಒಂದು ನಿಮಿಷ ಹೇಳಿ.
ಒಂದು ಅರಾಜಕತೆ ಇಲ್ಲಿ ನಡೀತಾ ಇದೆ. ಆದ್ದರಿಂದ ಇವತ್ತು ಇಲ್ಲಿ ಯಾವುದೇ ರಾಜಕೀಯ ಇಲ್ಲ. ಇಲ್ಲಿ ನಾವೆಲ್ಲರೂ ರೈತರ ಮಕ್ಕಳು, ಇವತ್ತು ರೈತರ ಪರವಾಗಿದ್ದಂಥ ಸಂಘಟನೆಗಳ ಮುಖಂಡರು, ಹೆಣ್ಣು ಮಕ್ಕಳು, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು, ಗ್ರಾಮಸ್ಥರು, ಯುವಕರು ಸೇರಿಕೊಂಡು ಮಾಡ್ತಿರುವಂಥ ಒಂದು ಪ್ರತಿಭಟನೆ.
ಇಲ್ಲಿಗೆ ಬಂದು ಇಲ್ಲಿ ಅಧಿಕಾರಿಗಳನ್ನು ನೇಮಿಸೋದು ಲೀಗಲ್ ಆಗಿ ಕೆಲಸ ಮಾಡಿದ್ರೆ ನಮ್ಮದು ಯಾವುದು ತೊಂದರೆ ಇಲ್ಲ. ಇಲ್ಲಿ ರೈತರಿಗೆ ಅನುಕೂಲ ಆಗಬೇಕು. ಇದು ನೋಡು, ಇದು ಮರಳು ಎಲ್ಲಿ ಎಲ್ಲಿ ಬೇಕಲ್ಲಿ ಹಟ್ಟಿದಾರ, ರಸ್ತೆ ಮಾಡಿದಾರೆ. ಯಾರ ರಸ್ತೆ ಇದು? ಇದು ರಸ್ತೆ ಮಾಡಿ ಏನು ಮರಳು ಸಾಗಿಸ್ಬೇಕಂತೇನಿಲ್ಲ, ಎಲ್ಲಿ ದಂಡಿದಾಗ ಬರ್ತದ ಅಷ್ಟೇ ಅದು ಅಷ್ಟೇ ತೊಗೊಂಡು ಹೋಗ್ಬೇಕಂತ ಸರ್ಕಾರ ಆದೇಶ ಅದ. ಸರ್ಕಾರ ಆದೇಶ ಜನರಿಗೆ ಗೊತ್ತಿರಲ್ಲ. ಯಾರೋ ಅಧಿಕಾರಿಗಳು ಬಂದ್ರೆ ಅವ್ನು ಟೆಂಡ್ರ್ ಹಿಡ್ದ ನಾವು ಹೊಡಿತಾನಂತೇಳಿ, ಟೆಂಡ್ರ್ ಹೊಡಿ ಟೆಂಡ್ರ್ ಹಿಡ್ದ ಅಂತಂದ್ರೆ ಈಗ ಜಮೀನು ಇದೆ ಇದು, ಇದು ಒಟ್ಟು ಜಮೀನು ಇಲ್ಲಿ ನಿಂತ ಕಿಸಿ ಎಲ್ಲ ಜಮೀನು ನಂದೇ ಅಂತಂದ್ರೆ ಮತ್ತೊಬ್ಬ ಜಮೀನ್ದಾರ ಬಂದು ಬೂಟ್ಲೆ ಹೊಡಿತಾನ. ಅದಕ್ಕೆ ಇಲ್ಲಿ ಎಷ್ಟು ಎಷ್ಟು ಮಾರ್ಕೌಟ್ ಕೊಡಬೇಕು, ಎಷ್ಟು ಸರ್ಕಾರದ ಆದೇಶ ಅದ. ಇದು ಕಾನೂನು ಉಲ್ಲಂಘನೆ ಇಲ್ಲ ಆಲಾರ್ದಂಗೆ ಆದ್ರೆ ನಮ್ದೇನು ತಕರಾರಿಲ್ಲ. ಇವರು ಎಲ್ಲ ಕಾನೂನು ಉಲ್ಲಂಘನೆ ಮಾಡಿ ಇಲ್ಲಿ ಪೂರ ಎಲ್ಲ ಈ ಸರ್ಕಾರ ಆದೇಶನೇ ಬೇರೆ ಅದ, ಇವ್ರು ಮಾಡ್ತಕ್ಕಂಥ ದಂಧೆನೇ ಬೇರೆ ಅಂತ ಹೇಳಿ ಕೇಸಿಂದ ಇಲ್ಲಿ ಎಲ್ಲ ಜನರಿಗೆ ಅನುಕೂಲ ಆಗಬೇಕು, ಪಂಚಾಯತ್ ಗಮನಕ್ಕೆ ತರಬೇಕು, ಇಲ್ಲಿ ಎಲ್ಲ ಸಮಸ್ತ ಜನರಿಗೆ ತಿಳಿಸಿ ಇಲ್ಲಿ ಮರಳು ಸಾಗಾಣಿಕೆ ಮಾಡಬೇಕು. ಇಲ್ಲಿ ಇಲ್ಲ ಅಂತಂದ್ರೆ ಇದು ಮರಳು ಗಾಣಿಕೆ ಬಂದ್ ಮಾಡಬೇಕು.
ಟಾಕಳಿ ಗ್ರಾಮ ಭೀಮಾ ನದಿಯಲ್ಲಿ ಇಲ್ಲಿ ಒಂದು ಟೆಂಡರ್ ಆಗಿದೆ ಅಂತ ನಮಗೊಂದು ಸುದ್ದಿ. ನಾವಂತೂ ಅಷ್ಟೊಂದು ಓದಿಲ್ಲ. ಇಲ್ಲಿ ಹೇಳ್ತಾ ಇದ್ದಾರೆ ಇಲ್ಲ ಟೆಂಡರ್ ಆಗಿದೆ ಅಂತ. ಟೆಂಡರ್ ಎಷ್ಟು ಫೀಟ್ ಆಗಿದೆ, ಎಷ್ಟು ಅಡಿ ಆಗಿದೆ, ಎಷ್ಟು ಅದಕ್ಕೆ ಆಳ ತಗೋಬೇಕು ಅನ್ನೋದು ಅದು ಯಾವುದೂ ಮಾಹಿತಿ ಇಲ್ಲ.
ಗ್ರಾಮಸ್ಥರು.
ಗ್ರಾಮಸ್ಥರಿಗೆ ಯಾವುದೂ ಮಾಹಿತಿ ಇಲ್ಲ. ಆಯ್ತು, ಇನ್ನೊಂಥರ ಗ್ರಾಮಸ್ಥರು ನಾವು ಇಲ್ಲಿ ಕೇಳೋಕೆ ಬಂದ್ರೇನೆ ನಮ್ಮನ್ನೇ ಇಲ್ಲಿ ಬೈದು ಕಳಿಸಿದ್ದಾರೆ ನಮಗೆ. ಸ್ವಂತ ನನ್ನನ್ನೇ
ಯಾರು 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 ಕಳ್ಸಿದಾರ ಬೈದು?
ಟೆಂಡರ್ದವ್ರೆ ಯಾರಿಗೊಬ್ರಿಗೆ ಮೂರಾಕ್ ಮಂದಿ ಮುಂದೆ ಹಾಕೋದು, ಯಾರಿಗೊಬ್ರಿಗೆ ಪೊಲೀಸ್ ಫೋನ್ ಮಾಡೋದು ಅನ್ಸೋದು ಮಾಡ್ರು. ನನಗೆ ಮಾಡಿದ್ದಾರೆ.
ಪೊಲೀಸರ ದೌರ್ಜನ್ಯ ಏನಾದ್ರು ನಡೀತಿದೆಯಾ?
ನನ್ನ ಮೇಲೇನು ದೌರ್ಜನ್ಯ ಮಾಡ್ತಾ ಇದ್ದಾರೆ. ಇವಾಗ ನಾನು ಫಸ್ಟ್ ಇಲ್ಲಿ ಬಂದು ಒಂದ್ಸತಿ ನಾನು ಇಲ್ಲಿ ಮರಳು ಸಾಗಾಣಿಕೆ ಬಂದ್ ಮಾಡಿದೆ. ಅವಾಗ ಬಂದ್ ಮಾಡಿದ ನಂತರ ನನ್ನನ್ನೇ ಅವರು ಒಂಥರ ಯಾರೋ ಹೆಚ್ಚಿಡೋದು, ಯಾರಿಗೋ ಹೇಳ್ಸೋದು, ಹೊಡಿತೀವಿ ಕಡಿತೀವಿ ಅಂತ ಏನೋ ಏನೋ ಸುದ್ದಿಗಳು ಬಂದು ನಮಗೆ ಎಲ್ಲ ಕಿವಿ ಬಂದು ಆಲ್ರೆಡಿ ಸದ್ಯ ಬಂದು ಮುಟ್ಟಿದಾವೆ. ಯಾರಂತೂ ನಾವು ಅವ್ರ ಹೆಸರು ಸ್ಪ್ರೆಡ್ ಮಾಡೋಕ್ಕಾಗಲ್ಲ. ನಮ್ಮ ಊರು ಬೇಕು, ಟೆಂಡರ್ ಬೇಕಾಗಿಲ್ಲ ನಮಗೆ.
ನೀವು ಮರಳುಗಾರಿಕೆ ನಿಲ್ಲಿಸ್ರಿ ಅಂದ್ರೆ ನಿಮ್ಮ ಮೇಲೆ ದೌರ್ಜನ್ಯ ಮಾಡ್ತಾರೆ.
ನಮ್ಮ ಮೇಲೆ ನನ್ನ ಮೇಲೆ ದೌರ್ಜನ್ಯ ಆಲ್ರೆಡಿ ಮಾಡಿದ್ದಾರೆ. ಸತತ ಇನ್ನೊಂದು ಮುಂದೊಂದು ಮಾಡ್ತೀನಿ ಅಂತ ಹೇಳಿದಾರೆ. ನಾನು ನೀವು ಹೊಡೆದೇ ಹೊಡಿತೀವಿ ಅಂತ ಹೇಳಿದ್ರೆ ಆಲ್ರೆಡಿ ನಂಗೆ ಇಲ್ಲಿ ನನಗದು ಇಲ್ಲಿ ಏನೇ ಅನ್ಯಾಯ ಆದರೂ ಇಲ್ಲಿ ಊರಲ್ಲಿ ಆ ಮರಳು ಸಾಗಣೆ ಅವನೇ ಕಾರಣ.
ಗ್ರಾಮದಲ್ಲಿ ಏನು ನಡೀತಾ ಇದೆ ಇಲ್ಲಿ ಎಲ್ಲ ಸಮಸ್ಯೆ, ಬಹಳಷ್ಟು ಸಮಸ್ಯೆಗಳು ನಾವಿಲ್ಲಿ ಬಂದ್ಮೇಲೆ ಗೊತ್ತಾಗ್ತಾ ಇದೆ. ಒಂದೊಂದು ನಾವೇನೋ ಒಂದು ಸಮಸ್ಯೆ ಅದಂತ ಬಂದಿದ್ದೇವೆ ಇಲ್ಲಿ ನೋಡ್ಲಿಕ್ಕೆ. ಇಲ್ಲಿ ಬಂದರೆ ಹಲವಾರು ಸಮಸ್ಯೆಗಳು ಎದುರು ಬರ್ತಾ ಇದೆ. ಇಲ್ಲಿ ಇರ್ತನ್ ಇರ್ತಕ್ಕಂಥ ಗ್ರಾಮದಲ್ಲಿ ಎಲ್ಲ ಜನರಿಗೆ ತುಂಬ ನೀರಿನಿಂದ ಸಮಸ್ಯೆ ಆಗ್ತಾ ಇದೆ ಮತ್ತು ಪ್ರದೂಷಣ ಇಲ್ಲಿ ಕೆಟ್ಟು ಹೋಗಿದೆ. ಇಲ್ಲಿ ಎಲ್ಲ ಕಳ್ಳ ಸಾಗಾಣಿಕೆ ಆಗ್ತಂಗೆ ಅನಿಸ್ಲತ್ತದ. ಇಲ್ಲಿ ನೋಡಿ ಬಂದು ಬಂದು ನೋಡಿದ್ರೆ ಹೆಂಗೆ ಅನಿಸ್ಲತ್ತದ. ಎಲ್ಲ ಇಲ್ಲಿ ಕಾನೂನು ವಿರುದ್ಧ ಮಾಡ್ತಾ ಇದ್ದಾರೆ. ಏನು ಮಾಡಿದ್ರು ಬಿ ಇಲ್ಲಿ ಏನು ನಡ್ದದ ಇಲ್ಲಿ, ಇದು ಉಸುಕಿಂದ ಏನು ವ್ಯವಹಾರ ನಡ್ದದ ಇಲ್ಲಿ. ಬಟ್ ಟೆಂಡರ್ದವ್ರು ಮಾಡೋ ಹೇಳೋದೊಂದು ಮಾಡೋದು ಒಂದು, ಇಲ್ಲಿ ತೋರಿಸ್ಕೊಡೋದು ಸರ್ಕಾರಕ್ಕೆ ಒಂದು ವಿಷಯ, ಇಲ್ಲಿ ನಡೆದಂಥದ್ದೇ ವಿಷಯಗಳು ಬೇರೆ ಬೇರೆ ವಿಷಯ ಅನ್ನಿಸ್ತಾ ಇದೆ. ಇವತ್ತಿನ ದಿನ ಇಲ್ಲಿ ಬಂದು ನೋಡಿದ್ರೆ ನಮ್ಗೆ ಗೊತ್ತಾಗ್ತಾ ಇದೆ. ಇಲ್ಲಿ ಎಲ್ಲ ತುಂಬ ಹಳ್ಳಿ ಜನ ಇವತ್ತೆಲ್ಲ ಬಂದಿದ್ದಾರೆ, ಇಲ್ಲಿ ಸೇರ್ಕೊಂಡಿದ್ದಾರೆ. ಬಟ್ ಎಲ್ಲರೂ ಅವ್ರವ್ರ ಪರಿಸ್ಥಿತಿ ತುಂಬ ಗಂಭೀರವಾಗಿ ಇದೆ ಅಂತ ಇವತ್ತೆಲ್ಲ ಅವರೆಲ್ಲ ಕೆಲಸ ಬಿಟ್ಟು ಬಂದಾರ. ಇಲ್ಲಿ ಅಕ್ಕ ತಂಗಿಯವರು ಅಣ್ಣ ತಮ್ಮರು ಎಲ್ಲರೂ ಬಂದಿ ಅಂತಾರೆ. ಇವತ್ತು ಅವರಿಗೆ ತುಂಬ ತೊಂದರೆ ಇದೆ ಅಂತ ಇಲ್ಲಿ ಬಂದಿದ್ದಾರೆ. ಅವ್ರ ಕಷ್ಟಕ್ಕೆ ಪರಿಹಾರ ಕೊಡ್ಬೇಕು ಅಧಿಕಾರಿಗಳು. ಇಲ್ಲಾಂದರೆ ಮುಂದೆ ಇದು ದೊಡ್ಡ ಸಮಸ್ಯೆ ಆಗ್ಬೋದು ನೋಡ್ರಿ. ಉಗ್ರ ಹೋರಾಟ ಭೀ ಮಾಡ್ಬೋದು, ಇಳಿಬೋದು. ಇದಕ್ಕೆ ಏನು ಪರಿಹಾರ ಕೊಡ್ತೀರಿ ಗೊತ್ತಿಲ್ಲ, ಕೊಡ್ಬೇಕು, ಇಮಿಡಿಯೇಟ್ಲಿ ಕೊಡ್ಬೇಕು. ಇವಾಗ ಸಮಸ್ಯೆ ಹೇಳಿದ್ರೆ ಆಗಲ್ಲದ ಸಮಸ್ಯೆ ಪರಿಹಾರ ಮಾಡಿಬೇಕು ಅಧಿಕಾರಿಗಳು. ಇಷ್ಟನ್ನು ಹೇಳಿ ನನ್ನ ಮಾತು.
ತಮ್ಮ ಹೆಸರು?